ಭಾರತ ತಿರಸ್ಕರಿಸಿದರೆ ವಿದೇಶಗಳು ಸ್ವೀಕರಿಸಿತು. ಈ ಮೂರು ತಂಡಗಳು ನೀಡಿತು ಕೋಟಿಗಟ್ಟಲೆ ಆಫರ್. ಇದರಲ್ಲಿ ಒಂದು ತಂಡ ಮಾಡಿತು ನಾಯಕ ಮಾಡಲು ಘೋಷಣೆ. ಹಾಗಾದರೆ ಭಾರತ ದೇಶವನ್ನು ಬಿಡಲಿದ್ದಾರಾ Ishan Kishan? ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Ishan Kishan ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಮ್ ಇಂಡಿಯಾದಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಒಂದು ಕಡೆ ಭಾರತ ಮತ್ತು ಇಂಗ್ಲೆಂಡ್ ನಡುವೆ ಐದು ಟೆಸ್ಟ್ ಪಂದ್ಯಗಳ ಸರಣಿಯನ್ನು ಆಡಲಾಗುತ್ತಿದೆ. ಆದರೆ ಮತ್ತೊಂದು ಕಡೆ ಇತ್ತೀಚೆಗೆ ಟೀಮ್ ಇಂಡಿಯಾದ ಸೆಂಟ್ರಲ್ ಕಾಂಟ್ರಾಕ್ಟ್ ಆಟಗಾರರ ಲಿಸ್ಟ್ ಬಂದಿತು ಮತ್ತು ಈ ಲಿಸ್ಟ್ ಅನ್ನು ನೋಡಿ ಅನೇಕರು ಶಾಕ್ ಆದರು. ಏಕೆಂದರೆ ಅದರಲ್ಲಿ ಅನೇಕ ದೊಡ್ಡ ಹೆಸರುಗಳು ಮಿಸ್ಸಿಂಗ್ ಆಗಿತ್ತು. ಅದು ಶ್ರೇಯಸ್ ಅಯ್ಯರ್ ಆಗಲಿ ಅಥವಾ Ishan Kishan ಆಗಲಿ ಮತ್ತು ಇನ್ನೂ ಹಲವು ಹೆಸರುಗಳು. ಸ್ನೇಹಿತರೆ, BCCI Ishan Kishan ಅವರಂತಹ ಆಟಗಾರರಿಗೆ ಆದಷ್ಟು ಬೇಗ ದೇಶೀಯ ಕ್ರಿಕೆಟ್ ಅನ್ನು ಆಡಿ ಎಂದು ನಿರಂತರವಾಗಿ ಎಚ್ಚರಿಸುತ್ತಿತ್ತು. ಇಲ್ಲದಿದ್ದರೆ ನಿಮ್ಮನ್ನು ತಂಡದಿಂದ ಕೈ ಬಿಡಲಾಗುವುದು ಎಂದು ಕೂಡ ಹೇಳಿತ್ತು. ಆದರೆ Ishan Kishan BCCI ಈ ವಾರ್ನಿಂಗ್ ಗಳನ್ನು ಇಗ್ನೋರ್ ಮಾಡಿದರು. ಆದ್ದರಿಂದ ದೊಡ್ಡ ನಿರ್ಧಾರ ಕೈಗೊಂಡ BCCI ಅವರನ್ನು ಸೆಂಟ್ರಲ್ ಕಾಂಟ್ರಾಕ್ಟ್ ನಿಂದಲೇ ಹೊರಗಾಕಿತು. ಸ್ನೇಹಿತರೆ, ಸೆಂಟ್ರಲ್ ಕಾಂಟ್ರಾಕ್ಟ್ ನಿಂದ ಹೊರಗಾಗುವ ಅರ್ಥವೇನೆಂದರೆ ಅವರಿಗೆ ಒಂದು ವರ್ಷಗಳ ಕಾಲ ಟೀಮ್ ಇಂಡಿಯಾದಲ್ಲಿ ಪಂದ್ಯವನ್ನು ಆಡಲು ಅವಕಾಶ ಕೂಡ ಸಿಗದೇ ಇರಬಹುದು ಮತ್ತು ಅಂತಹ ಆಟಗಾರರ ಮೇಲೆ BCCI ಗಮನ ಕೂಡ ಬಹಳ ಕಡಿಮೆಯಾಗುತ್ತದೆ. BCCI ಈ ನಿರ್ಧಾರದಿಂದ ಎಲ್ಲೆಡೆ ಕೋಲಾಹಲ ಉಂಟಾಗಲು ಆರಂಭಿಸಿತು. ಆದರೆ ಇದುವರೆಗೆ ಈ ವಿಷಯದ ಬಗ್ಗೆ Ishan Kishan ಅವರು ಕೂಡ ಯಾವುದೇ ರೀತಿಯ ಅಫಿಷಿಯಲ್ ಹೇಳಿಕೆಯನ್ನು ನೀಡಿಲ್ಲ. ಆದರೆ ಮತ್ತೊಂದು ಕಡೆ ಈ ವಿಷಯದ ಬಗ್ಗೆ ವಿದೇಶಗಳಿಂದ ನಿರಂತರವಾಗಿ ಹಲವು ಪ್ರತಿಕ್ರಿಯೆಗಳು ಬರುತ್ತಿದೆ ಮತ್ತು ಅಷ್ಟೇ ಅಲ್ಲದೆ ವಿದೇಶದ ಮೂರು ತಂಡಗಳು Ishan Kishan ಅವರಿಗೆ ತಂಡದಲ್ಲಿ ಆಡಲು ಆಫರ್ ಕೂಡ ನೀಡಿದೆ ಮತ್ತು ಒಂದು ತಂಡ ಅವರಿಗೆ ನಾಯಕ ಮಾಡಲು ಕೂಡ ಆಫರ್ ನೀಡಿದೆ. ಹೌದು ಸ್ನೇಹಿತರೆ, ಇದರಲ್ಲಿ ಮೊದಲ ತಂಡದ ಹೆಸರು ನೇಪಾಳ್. ನೇಪಾಳ್ ತಂಡ ನಿರಂತರವಾಗಿ ತಮ್ಮ ತಂಡವನ್ನು ಬಲಿಷ್ಠ ಮಾಡಲು ಪ್ರಯತ್ನಿಸುತ್ತಿದೆ. ಆದ್ದರಿಂದ ನೇಪಾಳ್ ತಂಡ ನಿಂತಲ್ಲೇ ಬೃಹತ್ ಸಿಕ್ಸರ್ ಹಾಗೂ ಬೌಂಡರಿಗಳನ್ನು ಬಾರಿಸುವ ಅಪಾಯಕಾರಿ ಆಟಗಾರನಾದ Ishan Kishan ಅವರು ನೇಪಾಳ್ ತಂಡದಲ್ಲಿ ಆಡಲಿ ಎಂದು ಬಯಸುತ್ತಿದೆ. ಮತ್ತು ಎರಡನೇ ತಂಡ ಬಂದು ಅಮೆರಿಕ. ಅಮೆರಿಕ ತಂಡ ಡೈರೆಕ್ಟ್ ಆಗಿ Ishan Kishan ಅವರಿಗೆ ಆಫರ್ ನೀಡಿದ್ದು, ನೀವು ಅಮೆರಿಕಾಗೆ ಬನ್ನಿ, ನಿಮ್ಮನ್ನು ತಂಡದ ನಾಯಕ ಮಾಡುತ್ತೇವೆ ಎಂದು ಹೇಳಿದೆ. ಇದಕ್ಕೂ ಮುನ್ನ ಕೂಡ ಅಮೆರಿಕ ತಂಡ ಉನ್ಮುಕ್ತ್ ಚಂದ್ ನಂತಹ ಭಾರತೀಯ ಆಟಗಾರನನ್ನು ಆಲ್ರೆಡಿ ತಂಡಕ್ಕೆ ಸೇರಿಸಿಕೊಂಡಿದೆ. ಹಾಗೂ ಈಗ ಮತ್ತೊಮ್ಮೆ ಭಾರತ ತಂಡದ ಬಲಿಷ್ಠ ಆಟಗಾರನಾದ Ishan Kishan ಅವರಿಗೆ ತಂಡಕ್ಕೆ ಸೇರಿಸಿಕೊಳ್ಳಲು ಆಫರ್ ನೀಡಿದೆ. ಮತ್ತು ಮೂರನೇ ತಂಡ ಬಂದು ಜಿಂಬಾಬ್ವೆ. ಜಿಂಬಾಬ್ವೆ ತಂಡ ಕೂಡ Ishan Kishan ಅವರನ್ನು ತಂಡಕ್ಕೆ ಸೇರಿಸಿಕೊಳ್ಳಲು ಬಯಸುತ್ತಿದೆ. ಹಾಗೂ ಟೀಮ್ ಇಂಡಿಯಾದಲ್ಲಿ ನಿಮಗೆ ಅವಕಾಶ ಸಿಗದಿದ್ದರೆ ನೀವು ನಮ್ಮ ತಂಡಕ್ಕೆ ಬನ್ನಿ, ನಮ್ಮ ತಂಡದಲ್ಲಿ ನಿಮಗೆ ಎಲ್ಲಾ ರೀತಿಯ ಅವಕಾಶವನ್ನು ನೀಡುತ್ತೇವೆ ಎಂದು ಕೂಡ ಹೇಳಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Ishan Kishan ಅವರು ಭಾರತ ದೇಶವನ್ನು ಬಿಟ್ಟು ಬೇರೆ ದೇಶಕ್ಕಾಗಿ ಆಡಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.